ಹಲೋ ಸರ್, Ahoratra ಅವರಾ?
ಹಾ, ಹೌದು.
ಹಾಂ, ನಮಸ್ತೆ ಸರ್, ನನ್ನ ಹೆಸರು ಮಧು ಅಂತ, Bangalore ಇಂದ ಮಾತಾಡೋದು.
ಹ್ಮ್
ಹಾಂ ಸರ್, ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಇದು ಮಾಡ್ಕೋಬೇಕಿತ್ತು.
ಹ್ಮ್
ಸರ್, ಈಗ ಹಿಂದೂಗಳ ದೇವರುಗಳ ಬಗ್ಗೆ ಭಗವಾನ್ ಸರ್, ಗೌರಿ ಲಂಕೇಶ್ ಅವರು ದೇವ್ರುಗಳು ಇದ್ದಾರೆ ಅಂತಾರೆ, ಈಗ ದೇವ್ರುಗಳು ಇಲ್ಲ ಅಂತಾರೆ, ರಾಮನ್ ಬಗ್ಗೆ ಇದು ಮಾಡ್ತಾರೆ ಸರ್. ಅದೊಂದು ಸ್ವಲ್ಪ ನನಗೆ ಕನ್ಫ್ಯೂಸ್ ಆಗ್ತಿದೆ, ದೇವ್ರು ನಂಬಬೇಕೋ ಬೇಡವೋ ಅಂತ.
ಅವ್ರವ್ರ ಇಷ್ಟ ಕಣ, ಇಷ್ಟ ಇಲ್ಲ ಅನ್ನೋರು ಇಷ್ಟ ಇಲ್ಲ, ಇದೆ ಅನ್ನೋರು ಯಾಕೋ ಇಲ್ಲ ಅನ್ನೋರ್ನ ಕೊಲ್ಬೇಕು?
ಅಲ್ಲ ಅಲ್ಲ ಸರ್, ಇದೇ ಅನ್ನೋರಿಗೆ ದಾರಿ ತಪ್ಪಿಸ್ತಿದಾರಲ್ಲ ಸರ್, ಅವ್ರು ಇಲ್ಲ ಅನ್ನೋರಿಗೆ.
ದಾರಿ ತಪ್ಪಿಸ್ಕೊಳ್ಳಿ, ಅದೊಂದು ಆಟ, ಕಬಡ್ಡಿ ಇದ್ದಂಗೆ ಆಟ.
ಹಾಂ
ಅಂದ್ರೆ ಇವ್ರು ಅವ್ರ ದಾರಿ ತಪ್ಪಿಸ್ತಾರೆ, ಅವ್ರು ಇವ್ರ ದಾರಿ ತಪ್ಪಿಸೋದು, ಯಾರು ಗೆಲ್ತಾರೋ ಅದು ಒಂದು ಆಟ ಇದ್ದಂಗೆ.
ಹಾಂ ಹಾಂ
ಒಂದು ಸ್ಪೋರ್ಟಿಫ್ ಆಗಿ ತಗೋಬೇಕು ವಿನಃ ಅವರೇ ಸರಿ ಇವರೇ ಸರಿ.
ಹಾಂ
ಎಲ್ಲಾ ಧರ್ಮದಲ್ಲೂ ನಂಬೋರು ಇರ್ತಾರೆ, ನಂಬದೇ ಇರೋರು ಇರ್ತಾರೆ, ಆಸ್ತಿಕರು ಇರ್ತಾರೆ, ನಾಸ್ತಿಕರು ಇರ್ತಾರೆ. ನಮ್ ಧರ್ಮಗಳಲ್ಲೇ ಬರ್ದಿದೆ ನಾಸ್ತಿಕ ಆಸ್ತಿಕ ಅಂತ.
ಹಾಂ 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 ಅದಕ್ಕೆ ಸರ್ ಒಂದು ಸ್ವಲ್ಪ ಕನ್ಫ್ಯೂಸ್.
ಸ್ವಲ್ಪ ಲೈಟ್ ಆಗಿ ತಗೋ. ಕಬಡ್ಡಿಲಿ ಒಂದೇ ಟೀಮ್ ಇದ್ರೆ ಚೆನ್ನಾಗಿರುತ್ತನ?
ಇಲ್ಲ ಸರ್, ಎರಡು ಟೀಮ್ ಇರಬೇಕು.
ಹಂಗೆ ದೇವ್ರು ಮಾಡ್ಕೊಂಡಿದ್ದಾನೆ. ನಂಬುವವರು ಇರ್ತಾರೆ, ನಂಬದೇ ಇರೋರು ಇರ್ತಾರೆ.
ಹಾಂ
ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ತಾಯಿಗೆ ದ್ರೋಹ ಮಾಡಿರೋ ಮಕ್ಳು ಇದಾರೆ.
ಹಾಂ ಹಾಂ ಹಾಂ
ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳದೆ ಫ್ರೆಂಡ್ ತರ ನೋಡ್ಕೊಂಡು ಜೀವನ ಪರ್ಯಂತ ಸೇವೆ ಮಾಡಿರೋರು ಇದಾರೆ.
ಹೌದು, ಓಕೆ ಓಕೆ ಸರ್.
ನಾಸ್ತಿಕರು ಎಷ್ಟೋ ಜನ ಶಕ್ತಿವಂತರಾಗಿರ್ತಾರೆ.
ಹೌದು
ತಿರುಪತಿ ಉಂಡಿಲಿ ವಜ್ರ ಕಿರೀಟ ಹಾಕದಪ್ಪ, ಇಲ್ಲಿ ಭೂಮಿನ ಬೋಳಿಸ್ಬಿಟ್ಟ
ಹೌದು ಹೌದು. ಹಾಂ ಹೌದು ಸರ್, ಹೌದೌದು.
ಅಲ್ವಾ? ಯಾರು ಬೆಟ್ರು ನಿಂಗೆ?
ಹ್ಞೂ
ಎಷ್ಟು ನೀನು ಜೀವನದಲ್ಲಿ ಯಾವತ್ತು ಸ್ಪೋರ್ಟಿಫ್ ಆಗಿ ಇಟ್ಕೋ.
ಓಕೆ ಸರ್, ಓಕೆ. ಅದೇ ನನಗೆ ಒಂದು ಸ್ವಲ್ಪ ಫುಲ್ ಕನ್ಫ್ಯೂಷನ್ ಆಗ್ತಿದೆ. ಇವರು ದೇವ್ರು ಇಲ್ಲ ಅಂತಾರೆ, ಇವ್ರು ದೇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಶ್ರೀರಾಮ ದೇವರೇ ಅಲ್ಲ ಅಂತಾರೆ, ಅವನು ಒಳ್ಳೆ ಮನ್ಸ ಅಲ್ಲ ಅಂತಾರೆ.
ಒಳ್ಳೆ ಮನುಷ್ಯಲ್ಲ ಅಂದ್ರೆ ಅವ್ರ ಕರ್ಮ ಅದು.
ಹಾಂ ಹಾಂ
ಇವಾಗ ಮಾಡಿದ್ದುಣ್ಣ ಮಹಾರಾಯ, ಯಾರನ್ನೂ ಬಿಡೋದಿಲ್ಲ ಈ ಜಗತ್ತು.
ಹೌದು
ರಾವಣ ಒಳ್ಳೆಯವನು ಅಂತಾರೆ, ಏನಾದ್ರೂ ಅರ್ಥ ಇದೆಯಾ? ರಾಮಾಯಣ ಓದ್ದೆ ಬಾಯಿಗೆ ಬಂದಂಗ್ ಮಾತಾಡ್ತಾರೆ.
ಹೌದು ಸರ್, ಅವರು ಆದ್ರೆ ಅವರು
ಅವ್ರ ಮನೇಲಿರೋ ಅವ್ರ ಧರ್ಮಪತ್ನಿನ ಯಾರಾದ್ರೂ ಎತ್ಕೊಂಡ್ ಹೋಗಿದ್ರೆ ಅವಾಗ ಎತ್ಕೊಂಡ್ ಹೋಗಿರೋನ್ ಒಳ್ಳೆಯವನು ಅಂದ್ರೆ ಅವಾಗ ಅವ್ರಿಗೆ ಅದು ನಂಬಿಕೆ.
ಹೌದು
ಮತ್ತೆ ಅವರು ಫಿಲಾಸಫಿನೇ ತಿಳ್ಕೊಂಡಿಲ್ಲ. ಇವಾಗ ನೋಡಪ್ಪ, ಅವ್ರು ಹೇಳ್ತಾರೆ ನಾವು ಶೋಷಿತರು ಶೋಷಕರು ಅಂತ ಹೇಳ್ತಾರೆ.
ಹೌದು
ನಾವು ಆಕ್ಚುಲಿ ಮಹಿಷಾಸುರ
ಹಾಂ
ಅವನು ಶೋಷಣೆ ಮಾಡಿದವನು,
ಹೌದು
ಆ ಶೋಷಣೆಗೊಳಗಾದವರು ಚಾಮುಂಡಿ.
ಹೌದು. ಆದ್ರೆ ಚಾಮುಂಡಿ ದೇವ್ರನ್ನೇ ದೇವ್ರನ್ನೇ ಅಲ್ಲ.
ಆದ್ರೆ ಅವರ ಮಹಿಷಾಸುರನ ಕಡೆ ನಿಂತ್ಕೋತಾರೆ. ಅವ್ರಿಗೆ ಗೊತ್ತಾಗ್ತಿಲ್ಲ ರಾವಣ ಮಹಾಬ್ರಾಹ್ಮಣ.
ಹೌದೌದು. ಹಾ
ಆದ್ರೆ ಇಲ್ಲಿ ಬ್ರಾಹ್ಮಣತ್ವಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ, ಆದ್ರೆ ರಾವಣನ ಕಡೆ ನಿಂತ್ಕೋತಾರೆ.
ಹೌದು ಹಾ.
ರಾಮ ಬ್ರಾಹ್ಮಣನಲ್ಲ ಅಲ್ವಾ? ಅವ್ರ ಲೆಕ್ಕಾಚಾರದಲ್ಲಿ ನನಗೆ ಯಾವ ಧರ್ಮ ಇಲ್ಲ, ಇದು ಕುಲಗಳ ನಂಬಿಕೆ ಇಲ್ಲ.
ಹೌದು. ಹಾ ಹಾ.
ಆದ್ರೆ ಅವ್ರು ರಾಮನ್ ಕಡೆ ನಿಂತ್ಕೊಳ್ತಾ ಇಲ್ಲ ಅವರು.
ಹೌದು.
ಆಕ್ಚುಲಿ ನೆಲದ ಮೇಲೆ ನಿಂತು ಹೋರಾಡಿದವನು ರಾಮ, ಬಂಗಾರದ ಪ್ಯಾಲೇಸ್ ಅಲ್ಲಿ ಇದ್ದು ಹೋರಾಡಿದವನು ರಾವಣ.
ಹಾ.
ಅವ್ರು ಯಾರಿಗೆ ಸಪೋರ್ಟ್ ಮಾಡ್ಬೇಕು ಹೇಳಿ?
ರಾವಣ, ಹೌದು. ರಾಮಗೆ ಸಪೋರ್ಟ್ ಮಾಡ್ಬೇಕು.
ಮತ್ತೆ ಅಜ್ಞಾನದಿಂದ ಏನ ಹುಚ್ಚು ಹಿಡಿದು ಮಾತಾಡೋರ್ಗೆ ಅವರು ಮಾತಾಡ್ಕೊಳ್ಳಿ.
ಹಾ.
ದೇವರು ಕ್ಲಿಯರ್ ಆಗಿ ಹೇಳಿದಾನೆ ಗೀತೆಲಿ,
ಹೌದು.
ತುಲ್ಯ ನಿಂದಾ ಸ್ತುತಿರ್ ಮೌನಿ ಅಂತ. ಅಂದ್ರೆ ನನಗೆ ನಿಂದೆ ಮಾಡೋರು ಇಷ್ಟ, ಸ್ತುತಿ ಮಾಡೋರು ಇಷ್ಟ, ಇಬ್ರು ಈಕ್ವಲ್ ನನಗೆ.
ಹ್ಮ್ ಹ್ಮ್. ಇಷ್ಟ.
ಸಮೋಹಂ ಸರ್ವಭೂತೇಶು ಅಂತ ದೇವರು ಕ್ಲಿಯರ್ ಆಗಿ ಹೇಳಿದಾನೆ.
ಹ್ಮ್ ಹ್ಮ್.
ಅವ್ರು ಅದನ್ನೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ಸ್ತ್ರೀಯೋ ವೈಶ್ಯಾಸ್ತಥಾ ಶೂದ್ರಾಹ ತೇಪಿ ಯಾಂತಿ ಪರಾಂ ಗತಿಂ ಅಂತ ಹೇಳಿದ್ರೆ ಅದನ್ನ ದೇವರು ಭೇದ ಭಾವ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹಾ.
ನನಗೆ ಆತ ಹೇಳ್ತಾನೆ, ನನಗೆ ಆನೇನು ಒಂದೇ, ಕುದುರೆನೂ ಒಂದೇ, ಅಲ್ಲಿನೂ ಒಂದೇ, ನಾಯಿನೂ ಒಂದೇ, ಬ್ರಾಹ್ಮಣನೂ ಒಂದೇ, ನನಗೆ ಆ ಭೇದ ಭಾವಗಳಿಲ್ಲ. ನೀವೇನಾದ್ರೂ ಹಂಗೆ ಇಟ್ಕೊಂಡು ಮೆರೆದ್ರೆ ನಿಮ್ಮ ಅದು ನಿಮ್ಮ ಕರ್ಮ ಅಂತ ಹೇಳ್ತಾನೆ.
ಹೌದು. ಅದೇ ಸರ್, ಇದು ವಾಲ್ಮೀಕಿ ಅವ್ರು ಬರ್ದಿದ್ದಾರೆ, ರಾಮ ಮದ್ಯಪಾನ ಮಾಡ್ತಿದ್ರು, ಹಿಂಗ್ ಮಾಡ್ತಿದ್ರು, ಹೆಣ್ಣು ವ್ಯಾಮೋಹ ಇತ್ತು ಅವರಿಗೆ ಅಂತ ಸರ್. ಅದೊಂದ್ ಸ್ವಲ್ಪ ನಾವು ಹಿಂದೂ ಧರ್ಮದಲ್ಲಿ ನಂಬುವವರಿಗೆ
ಇಲ್ಲ, ವಾಲ್ಮೀಕಿ ಹಂಗ್ ಬರ್ದೇ ಇಲ್ಲ.
ಅದೇ.
ಯಾಕೆಂದ್ರೆ ಕೇಳುಗರು ಓದಿಲ್ವಲ್ಲ, ಕೇಳುಗರಿಗೆ ಏನ್ ಹೇಳಿದ್ರು ಆಗುತ್ತೆ.
ಹಾ ಹಾ
ವಾಲ್ಮೀಕಿ ಹಂಗ್ ಬರ್ದಿಲ್ಲ.
ಹಾ
ಅಷ್ಟಕ್ಕೂ ಬರ್ದಿರೋದು ವಾಲ್ಮೀಕಿ ಆದ್ರೆ, ವಾಲ್ಮೀಕಿ ಎಲ್ಲಿ ಹೈಯರ್ ಶೋಷಣೆ ಮಾಡಿದವರಲ್ಲ, ಶೋಷಣೆಗೆ ಒಳಗಾದವರಲ್ವಾ ವಾಲ್ಮೀಕಿ?
ಹಾ ಹಾ ಹಾ
ಬರ್ದಿರೋದು ಯಾರಪ್ಪ ಇವಾಗ? ಯಾರು ಬರ್ದಿರೋದು? ಅವ್ರು ಹೇಳ್ದಂಗೆ ಬರ್ದಿರೋದಲ್ಲ, ಒಂದು ರೆವಲ್ಯೂಷನಿಸ್ಟೇ ಬರ್ದಿರೋದು.
ಹಾ ಹಾ
ರಾಮನ ಬಗ್ಗೆ ಹಂಗ್ ಬರ್ದಿಲ್ಲ. ಛೆ ಛೆ ಛೆ, ರಾಮ ಅಂತ ಮನುಷ್ಯನೇ ಅಲ್ಲಪ್ಪ.
ಹಾ. ಅಲ್ಲ ಸರ್, ಅದೇ ಮೊನ್ನೆ.
ಅಂದ್ರೆ ಕುಡಿತಾ ಅಂದ್ರೆ ನನಗ್ ಗೊತ್ತಾಗ್ಲಿಲ್ಲ, ಏನ್ ಕುಡಿತಾರೆ, ಏನ್ ತಿಂತಾರೆ.
ಹ್ಮ್
ಆಕ್ಚುಲಿ ರಾಮ ಮರ್ಯಾದಾ ಪುರುಷೋತ್ತಮ. ఒకటే మాట ఒకటే బాణం ఒకటే ಸತಿಯನಿ ಚಾಟಿತಿವಯ್ಯ ಅಂತ ಒಂದು ಹಾಡಿದೆ.
ಹ್ಮ್ ಹ್ಮ್ ಹ್ಮ್.
ಒಂದೇ ಮಾತು, ಒಂದೇ ಬಾಣ, ಒಂದೇ ಸತಿ ಅಂತ ಮೆರೆದವನು ದಶರಥ ಹೇಳ್ತಾನಲ್ಲ, ನೀನ್ ನನ್ ಮಗ, ಆದ್ರೆ ನನ್ನ ತಂದೆಗಿಂತ ಸಮಾನ ನೀನು, ನಾನೇ ಮೂರು ಪತ್ನಿಯರನ್ನ ಹೊಂದಿದ್ದೇನೆ, ನೀನು ಏಕಪತ್ನಿ ವ್ರತ.
ಹೌದು ಹೌದು ಹೌದು. ಇರುತ್ತಸ್ತ. ಹಾ ಹಾ ಹೌದು.
ಸೀತೆಗೆ ಮುಖ ಆದ್ರೂ ತೋರ್ಸಕ್ಕಾಗತ್ತಾ ಸ್ತ್ರೀ ಲೋಲ ಆಗಿದ್ರೆ? ತುತು ತುತು.
ಇಲ್ಲ ಇಲ್ಲ. ಹಂಗೆ
ತುಂಬಾ ದೊಡ್ಡ ಮನುಷ್ಯ ಕಣ ರಾಮ. ಏಯ್
ಅದೇ ಸರ್, ಇವರು ಮೊನ್ನೆ ಪ್ರೊಫೆಸರ್ ಬಗ್ಗೆ ಒಂದು ಡಿಬೇಟ್ ನೋಡ್ತಾ ಇದ್ದೆ ಟಿವಿಲಿ.
ಇಲ್ಲ, ಆ ಮನುಷ್ಯನ್ ನೋಡಪ್ಪ, ನಾನು ಏನು ಮಾತಾಡ್ಬೇಡ ನನಗೆ, ಅದೇನೋ ಅಂತಾರಲ್ಲ, ಆ ಮನುಷ್ಯ ಎದುರು ಮನುಷ್ಯನನ್ನ ಸತ್ಯ ಹೇಳಿ ಹೇಳೋದು ಒಂದು ಕಡೆ ಆದ್ರೆ, ಎದುರು ಮನುಷ್ಯರನ್ನ ಏನ್ ಮಾತಾಡಿದ್ರೆ ಇರಿಟೇಟ್ ಆಗತ್ತೆ ಅನ್ನೋದನ್ನ ತಿಳ್ಕೊಂಡು ಮಾತಾಡೋ ಮನುಷ್ಯ ಆತ.
ಹ್ಮ್ ಹ್ಮ್. ಹೌದು.
ಸುಮ್ನೆ ಏನ್ ಮಾತಾಡಿದ್ರೆ ಇರಿಟೇಟ್ ಆಗತ್ತೆ ಅನ್ನೋದು, ಎದುರು ಮನುಷ್ಯನನ್ನ ಪ್ರವೋಕ್ ಮಾಡೋದು.
ಹ್ಮ್ ಹ್ಮ್.
ಈ ಪಾಕಿಸ್ತಾನಿ ಪ್ಲೇಯರ್ಸ್ ಕ್ರಿಕೆಟ್ ಅಲ್ಲಿ ಈ ಬ್ಯಾಟ್ಸ್ಮನ್ ನ ಇರಿಟೇಟ್ ಮಾಡ್ತಿದ್ರಲ್ಲ, ಹಂಗೆ ಹಂಗೆ ಆ ರೀತಿ ಮನೋಭಾವ ಇರೋ ಮನುಷ್ಯ ಅವನು.
ಹಾ ಹಾ. ಹೌದೌದು, ಫೀಲ್ಡಿಂಗ್ ಮಾಡ್ಬೇಕಾರೆ. ಹಾ ಹಾ ಹಾ.
ಅದು ಬರವಣಿಗೆಯಲ್ಲೂ ಏನೇ ಇಲ್ಲ. ಅಸಭ್ಯ. ತನ್ನ ಹೆಸರೇ ಭಗವಾನ್ ಅಂತ ಇಟ್ಕೊಂಡಿದ್ದಾನೆ ನೋಡು.
ಹ್ಮ್. ಹಾ ಹೌದು ಸರ್, ನನಗೆ ಅದೇ ಕನ್ಫ್ಯೂಸ್ ಆಗುತ್ತೆ, ಭಗವಾನ್ ಅಂತ ಇಟ್ಕೊಂಡು ನಮ್.
ಭಗವಾನ್ ಕನ್ಫ್ಯೂಷನ್ ಇವರೆಲ್ಲ.
ಹಾ
ಹಂಗೆ ಹಿಂಗೆ ಆಂಧ್ರ ಪ್ರದೇಶದಲ್ಲೂ ಕೆಲವರು ಹೆಸರು ರಾಮ ಅಂತ ಇಟ್ಕೋತಾರೆ, ಆದ್ರೆ ರಾಮನನ್ನು ಬೈತಾರೆ.
ಹಾ ಹಾ.
ತಮ್ಮ ಇವಾಗ ಇವ್ರನ್ನೆಲ್ಲ ಏನ್ ಅನ್ಬೇಕು ನಾನು?
ಹೌದು. ಅದಕ್ಕೆ ಸರ್ ಒಂದ್ ಸ್ವಲ್ಪ ಕನ್ಫ್ಯೂಸ್ ಇತ್ತು, ನಿಮ್ಮ ಹತ್ರ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಫೋನ್.
ಏನಿಲ್ಲ, ನೀನ್ ಭಯ ಬೇಜಾರೇ ಮಾಡ್ಕೋಬೇಡ ನೋಡ.
ಓಕೆ.
ಮನುಷ್ಯ ಸುಳ್ಳು ಹೇಳೋದು, ವಂಚನೆ ಮಾಡೋದು, ಮೋಸ ಮಾಡೋದು, ಜೂಜಾಡ್ಸೋದು, ಜನಗಳನ್ನ ತಪ್ಪುದಾರಿ ಪಡೆಯೋದು, ಅಂತದ್ರ ವಿರುದ್ಧ ಹೋರಾಡೋಣ.
ಹಾ.
ಮರ ಕಡಿಯೋದು, ಮರಗಳನ್ನ ಹಿಂಸೆ ಮಾಡೋದು, ಜೀವಿಗಳನ್ನ ಹಿಂಸೆ ಮಾಡೋದು, ಇವುಗಳ ವಿರುದ್ಧ ಹೋರಾಡೋಣ.
ಹೌದೌದು.
ಇನ್ನು ಈ ನಂಬಿಕೆ ಅಪನಂಬಿಕೆಗಳಲ್ಲಿ ಬೀಳೋದು ಬೇಡ ನಾವು.
ಓಕೆ ಸರ್.
ಅತ್ಯಾಚಾರ ಮಾಡೋದು ಹೆಣ್ಮಕ್ಳು, ಇವಾಗ ದೇವಸ್ಥಾನದ ಹೆಸರಲ್ಲಿ ಧರ್ಮಾಧಿಕಾರಿಗಳು ಅತ್ಯಾಚಾರ ಮಾಡಿ 92 ಹೆಣ ಬಿದ್ದಿದೆಯಂತೆ.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್.
ಅದು ಹೆಂಗಪ್ಪ ಅವನು ನಂಬುವವನ ನಂಬದಿರುವವನ ಹೇಳಪ್ಪ ಅವನು
ಹಾ.
ಹೇಳ.
ಹೌದು ಸರ್, ಹೌದು, ಕರೆಕ್ಟ್.
ದೇವಸ್ಥಾನ ನಡೆಸೋನೆ ಅತ್ಯಾಚಾರ ಮಾಡಿದಾಗ ಅವನ ನಂಬದವ್ರವನ್ ಬೆಟ್ರ ನಂಬೋವನ್ ಬೆಟ್ರ ಹೇಳು
ಹಾ. ಹೌದು. ನಮ್ದೇ ಧರ್ಮ ಬೆಟ್ರು ಸರ್.
ಅಲ್ವಾ? ಅದ್ರಿಂದ ಯಾರು ಅನ್ನಕ್ ಹೋಗ್ಬೇಡ, ನಂಬಲಿ ನಂಬದೇ ಇರ್ಲಿ, ಸತ್ಯವಂತರು ನಮಗ್ ಬೇಕಾಗಿದ್ದಾರೆ.
ಹಾ ಸರ್. ಹ್ಮ್. ಹಾ. Okay sir, okay.
ನಂಬೋದು ಅವ್ರವ್ರ ಇಷ್ಟ. ಕೆಲವ್ರ ಅಮ್ಮನ್ನ ಇವಾಗ ಅಮ್ಮನ ಹೆಸರು
ಹ್ಮ್.
ರಾಧಾ ಅಂತಿರುತ್ತೆ ಅಂತ ಇಟ್ಕೋ, ಅಥವಾ ಕೌಸಲ್ಯ ಅಂತಿರ್, ಕೌಸಲ್ಯ ಅಂತ ಕೂಗೋರು ಇದಾರೆ ಎಷ್ಟು ಜನ.
ಹೌದು ಸರ್.
ನಮ್ಮ ಹಳ್ಳಿಲಿ ಏನ್ ಮಾಡ್ತಿದ್ರು, ಅಪ್ಪ ಕೂಗ್ತಾರಲ್ಲ ಅಂತ ಅವ್ರ ಮಕ್ಕಳು ಅದನ್ನೇ ಕೂಗ್ತಾರೆ. ಹಾಗಂತ ಮಾತೃ ಪ್ರೇಮ ಇರೋದಿಲ್ವೇನಾ?
ಹೌದೌದು ಸರ್, ಹೌದು. ಏ ಹಂಗಿಲ್ಲ ಸರ್, ಇದು ತಾಯಿ ಪ್ರೀತಿ ಯಾವತ್ತೂ ಇದ್ದೇ ಇರುತ್ತೆ ಸರ್.
ಕೆಲವರು ಅತ್ತಿಗೆ ಅತ್ತಿಗೆ ಅಂತ ಅಣ್ಣನ ತಂದೆಯ ತಮ್ಮಂದ್ರ ಕೂಗೋದ್ ನೋಡಿ ಇವರು ಅತ್ತಿಗೆ ಅಂತಾರೆ ಅಮ್ಮನನ್ನ,
ಹ್ಮ್ ಹ್ಮ್ ಹ್ಮ್.
ಅಲ್ವಾ? ಅಣ್ಣ ಅಣ್ಣ ಅಂತಾರೆ ಅಪ್ಪನನ್ನ.
ಹೌದೌದು ಸರ್. ಹೌದು ಸರ್. ಸರ್ ಇನ್ನೊಂದು ಕ್ವಶನ್ ಇದೆ ಸರ್. ನನ್ನ ಮಗು 1 ವರ್ಷ ಪಾಪ, ಅವ್ನು ಬೆಳಗ್ಗೆಲ್ಲ ಸಹ ಆಟ ಆಡ್ತಾನೆ, ಸಂಜೆ ಮಾತ್ರ ಡೈಲಿ ಸರ್ ಬರೀ ಸಂದಿಲು ಅಳ್ತಲೇ ಇರುತ್ತೆ ಸರ್. ಅದಕ್ಕೆ ಏನಾರ ಔಷಧಿ ಏನಾರ ಇದೆಯಾ?
ಸಿಸೇರಿಯನ್ ಮಕ್ಕಳಿಗೆ ಅದೊಂದು 10 ವರ್ಷದವರೆಗೂ ಪ್ರಾಬ್ಲಮ್ ಇದೆ.
ಇಲ್ಲ ಸರ್, ನಮ್ದು ನಾರ್ಮಲ್.
ಆಮೇಲೆ ಅಂದ್ರೆ
ಹಾ, ನಾನು ನಾರ್ಮಲ್ಲೇ ಮಾಡಿಸಿದ್ದು. ಸಿಸೇರಿಯನ್ ಮಾಡ್ಬೇಕು ಅಂದ್ರೆ ಇಲ್ಲ ಇಲ್ಲ ಅಂತ ನಾನು ನಾರ್ಮಲ್ಲೇ ಮಾಡ್ಸಿ. ನಿಮ್ದು ಅಭಿಮಾನಿ ಸರ್ ನಾನು, ನಿಮ್ ವಿಡಿಯೋಗಳೆಲ್ಲ ನೋಡಿ ನಾರ್ಮಲ್ಲೇ ಮಾಡಿಸಿದ್ದು ನಾನು.
ಓಕೆ, ಇವಾಗ ರಾತ್ರಿ ಎಲ್ಲ ಅಳ್ತಾನ ಅವನು? ಎಷ್ಟು ವಯಸ್ಸು?
ಇಲ್ಲ, ಅದು ಜಾಸ್ತಿ ಹೇಳಲ್ಲ ಸರ್, 1 ವರ್ಷ ಬರೀ ಆ ಆ ಅಂತಲೇ ಇರ್ತಾನೆ ಸಂದಿಲಿ. 1 ಇಯರ್ ಸರ್. ಈಗ ಬೆಳಗ್ಗೆಲ್ಲ ಚೆನ್ನಾಗಿ ಆಟ ಆಡ್ತಾನೆ.
ಅಂದ್ರೆ ಅವನಿಗೆ ಕನಸುಗಳು ಬರ್ತಾ ಇದೆ, ಅವನಿಗೆ ಕನಸುಗಳು ಬರ್ತಾ ಇದೆ.
ಹಾ ಹಾ ಹಾ.
ಆ ಕನಸುಗಳಲ್ಲಿ ಅವನು ಇನ್ವಾಲ್ವ್ ಆಗ್ತಾ ಇದ್ದಾನೆ. ಅಂದ್ರೆ ಅವನು ಆ ನಿದ್ದೆ ಇದೆಯಲ್ಲ, ಗಾರ್ಡನ್ ನಿದ್ದೆಗೆ ಹೋಗ್ತಾ ಇಲ್ಲ.
ಹಾ
ಅವನಿಗೆ ನೀವು ಶಬ್ದಗಳು ಮಾಡೋದು ಬಿಟ್ಬಿಡು.
ಹಾ ಹಾ ಹಾ. ಇಲ್ಲ.
ಅವನು ಕೋಣೆ ಮಲಗು ಕೋಣೆಲಿ ನಿಶ್ಶಬ್ದ ಇಡಿ, ಶಾಂತವಾಗಿ ಮಲಗಿ.
ಹಾ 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 ಹಾ.
ನೀವೆಲ್ಲ ತುಂಬಾ ತರಲೆಗಳು ಅನ್ಸುತ್ತೆ, ತುಂಬಾ ಮಾತಾಡ್ತಾ ಇರ್ತೀರಿ, ಇರಿಟೇಟ್ ಮಾಡ್ತಾ ಇರ್ತೀರಿ.
ಹಂಗೇನಿಲ್ಲ.
ಬಾಗಿಲು ತಟ್ಟೋದು, ಬಾಗಿಲು ಹೊಡಿಯೋದು, ಜೋರಾಗಿ ಕಿರ್ಚೋದು, ಇವೆಲ್ಲ ಮಾಡಿದಾಗ ಮಕ್ಕಳಿಗೆ ಡೀಪ್ ಸ್ಲೀಪ್ ಹೋಗಕ್ ಕಷ್ಟ ಆಗುತ್ತೆ.
ಹಾ. ಹ್ಮ್. ಹಾ ಹಾ.
ಓಕೆ ಸರ್, ಓಕೆ, ಧನ್ಯವಾದಗಳು ಸರ್ ಮಾಹಿತಿ.
ಎಷ್ಟೋ ಜನ ತಾಯಂದ್ರು ಮಕ್ಕಳು ಮಲಗೋದಕ್ಕೋಸ್ಕರ ಉಶ್ ಉಶ್ ಅಂತಾನೆ ಇರ್ತಾರೆ ಮಾತಾಡ್ತಿದ್ರು.
ಹಾಂ, ಹೌದು ಹೌದು ಸರ್, ಹೌದು ಹೌದು.
ನಿಮ್ ಮನೇಲಿ ಅದಿಲ್ಲ ಅನ್ಸತ್ತೆ ಸಂಸ್ಕೃತಿ.
ಹಾಂ, ಅದೇ ಸರ್, ನಾವು ತುಂಬ ಕುಟುಂಬ ಅಲ್ಲ ಸರ್, ಅವ್ರವ್ರು ಮಾತಾಡ್ತಾ ಇರ್ತಾರೆ.
ಓದಿತೀನಿ ಕತ್ತೆ. ಸೈಲೆಂಟ್, ಮಗು ಮಲಗಿದೆ ಅಂದ್ರೆ ಸೈಲೆಂಟ್, ಪಿನ್ ಡ್ರಾಪ್ ಸೈಲೆಂಟ್ ಇರ್ಬೇಕು.
ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್.